ತಂಪಾಗ್ತದೆ. ಮಾವಿನಕಾಯಿಯ ಚಟ್ನಿ ನೋಡಿ, ಸ್ಪೈಸಿಗೆ ಉಂಟು. ಹ್ಮ್ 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 Hi, good morning. Welcome back to my new vlog. So late ಮಾಡಬೇಡ, ಸ್ಟಾರ್ಟ್ ಮಾಡುವ, let's go. ಅಪ್ಪ ನೋಡಿ ಪನ್ನೆ ಪನ್ನೆ ತೆಗ್ದಿಟ್ಟಿದ್ದಾರೆ. ಇದು ಇದು ಮೊನ್ನೆ ಬಿದ್ದಿತ್ತು ಕೈಲಿ, ಅದರದ್ದು ಇಷ್ಟು ದೊಡ್ಡ ದೊಡ್ಡ ಫುಟ್ ಬಾರ್ ಹೇಳ್ತಾರಲ್ಲ, ಅದರದ್ದು ಬಾಳೆಹಣ್ಣು. ನಾವು ಹಣ್ಣು ಆದ ಹಾಗೆ ತಿಂತಾ ಇರುದು. <laughs> ನಂದು ಅಪ್ಪನಿಗೆ ಬಾಳೆಹಣ್ಣು ಒಳ್ಳೇದು, ಅದಕ್ಕೆ ಅವರು ಹಲ್ಲಿಲ್ಲಲ್ಲ, ಅದಕ್ಕೆ ತೆಗ್ದಿಡ್ತಾರೆ ಅವರು ಒಂದೊಂದು ಪನ್ನೆ ಒಂದೊಂದು ಗೊನೆ ತೆಗ್ದಿಡುದು ಹೀಗೆ. ಮತ್ತೆ ಕೆಲವು ಮಾರ್ಲಿಕ್ಕೆ ತಗೊಂಡು ಹೋಗ್ತಾರೆ. ಇದು ಒಂದೊಂದು ತೆಗ್ದಿಟ್ರೆ ಆಗ್ತದೆ ಬೆಳಿಗ್ಗೆ ರಾತ್ರಿ ಎಲ್ಲ ತಿಂತಾರೆ ಊಟ ಆದ್ಮೇಲೆ ಎಲ್ಲ. ದೊಡ್ಡ ದೊಡ್ಡದುಂಟು ನೋಡಿ ಹಣ್ಣು, ಎಲ್ಲ ಸಣ್ಣದಲ್ಲ. ತಿಂಡಿ ಮಾಡಲಿಲ್ಲ, ಊಟ ಮಾಡುದು ಈಗ. ಬೆಳಿಗ್ಗೆ ಬೆಳಿಗ್ಗೆ ಮಾವಿನಕಾಯಿಯ ಚಟ್ನಿ ಮಾಡಿದ್ದಾರೆ, ಬೇಯಿಸಿ ಮಾಡಿದ್ದು ಹಣ್ಣಿದ್ದು. ಅದು ನಮ್ಮ ತೋಟದಲ್ಲಿ ಮಾವಿನ ಹಣ್ಣು ಉಂಟಲ್ಲ ಒಂದು, ಅದು ಅಲ್ಲೊಂದು ಮರದಲ್ಲಿ ಆಗಿದೆ, ಮತ್ತೆ ಎಲ್ಲಿ ಸಹ ಇಲ್ಲ. ನಮ್ದು ಈ ಸಲ ಸಂತಾನವೇ ಇಲ್ಲ ಇದು ಮಾವಿನಕಾಯಿತ್ತು. ಸೊ ಮತ್ತೆ ತೋಟಕ್ಕೆ ಹೋಗ್ತೇನೆ, ನಿಮಗೆ ತೋರಿಸ್ತೇನೆ. ಅಲ್ಲಿ ಸಹ ನಂಗೆ ಹಣ್ಣು, ನಾನು ಈ ಸಲ ಒಂದು ಸಹ ಬಾಯಿಗೆ ಹಾಕಲಿಲ್ಲ ಮಾವಿನ ಹಣ್ಣು, ಅದಕ್ಕೋಸ್ಕರ ಅದನ್ನು ನೋಡುವ ಎಷ್ಟು ಉಂಟಂತ. ಬಿದ್ದಿದೆ ನೋಡುವ, ಒಳ್ಳೇದಿದ್ರೆ ಇಲ್ಲಿ ಎಲ್ಲ ಹುಳದ ಇದ್ದಿರ್ತದೆ. ಮತ್ತೆ ಸೊ ಊಟ ಮಾಡಿ ಹೋಗುವ. ಸೊ ಅದರ ಚಟ್ನಿ ನಂಗೆ ಇಷ್ಟ, ಯಾರಿಗೆಲ್ಲ ತುಂಬ ಇಷ್ಟ ಪಕ್ಕ ಕಮೆಂಟ್ನ ಬಾಕ್ಸಲ್ಲಿ ಹಾಕಿ. ಮತ್ತೆ ಮಾವಿನಕಾಯಿ ಇಲ್ಲ ಕೊಡ್ಲಿಕ್ಕೆ. ಇಲ್ಲೂ ಇವನನ್ನು ಬೆಳಿಗ್ಗೆ ಬೆಳಿಗ್ಗೆ ಉಂಟಲ್ಲ ದೊಡ್ಡ ಗಂಟೆ ಬೆಕ್ಕು ಹಿಡ್ದದ್ದು ಮಲ್ಲಿಗೆ ಗಿಡದ ಹತ್ತಿರ ಇವ ಹೋದದ್ದು, ಹುಡುಗಿ ಹಿಡ್ಕೊಂಡು ಹೋದದ್ದು ಇವನು. ಈಗ ಇವನಿಗೆ ಸ್ನಾನ ಮಾಡಿಸ್ಲಿಕ್ಕೆ ಉಂಟು. ಅವನು ಆಗ ಉಂಟಲ್ಲ ಈ ಹೆದರಿಕೆಯಲ್ಲಿ ಮೂತ್ರ ಎಲ್ಲ ಮಾಡಿ ಮೈಗೆ ಎಲ್ಲ ಮಾಡಿಟ್ಟಿದ್ದಾನೆ ಅದು ಗಂಟೆ. ಅದಕ್ಕೆ ಅವನನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು, ಸ್ನಾನ ಮಾಡಿಸಿ ಒಳ್ಳೇದಾಗ್ತದೆ. ಹೋಗುವ, ಸ್ನಾನ ಮಾಡ್ಲಿಕ್ಕೆ ಹೋಗುವ ಬಿಲ್ಲಿ ಬಾ, ಮತ್ತೆ ಊಟ ಮಾಡುವ ನಾವು. ಅವನನ್ನು ಒಮ್ಮೆ ಸ್ನಾನ ಮಾಡಿಸುವ, ಇಲ್ಲದ್ರೆ ಸ್ಮೆಲ್ ಬರ್ತಾನೆ ಹಿಡಿಯುವಾಗ. ಏರಿಯಾ ಬಿಲ್ಲಿಗೆ
I never really know what's going on.
ತಂಪು ತಂಪು ಏರ ತಂಪಾಗ್ತದೆ,
Look at me sometimes like all you want to do is run.
ತಂಪಾಗ್ತದೆ. ಏರು
Hear me out, hear me out. It's all the things you never show.
ತಂಪಾಗ್ತದೆ ಎಲ್ಲಿ ಕಟ್ಟಿದ್ರು ಅವನಿಗೆ?
There are the things I want to know.
ಉಂಟು
Secrets start in your heart so slow.
ಉಂಟು. ಏ ತಂಪಿಯಾ.
But if you don't wanna tell me now, I Guess I'll never know.
ಅಲ್ಲಿ ಓಡಿದ ನೋಡಿ. ನೀರಂದ್ರೆ ಅಲರ್ಜಿ. ಒಳ್ಳೆಯಪ್ಪ ಹಂಚು ಮಾಡ್ಚಿ ಬಲ ಬಾ ಉಲ್ಲ ಪೊಯ್ ಹಂಚಿ ಪೊಯ್. ಅವನನ್ನು ಆಗ ಹಿಡ್ದಿದ್ದನು. ಪೊಯ್ ಮಿತು ಪೊಯ್ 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 ಮಿತ್ತು. ಇಲ್ಲಿ ಕುತ್ಕೊಳ್ತಾನೆ ಇನ್ನು. ಒಳಗೆ ಹೋಗಬೇಡ ಈಗ ಹೋಗು. ಆ ಕುತ್ಕೊಳ್ತಾನೆ ನೆಲದಲ್ಲಿ ಇಲ್ಲಿ ಸ್ವಲ್ಪ ಬಿಸಿಲಿಗೆ. ಮಲಗಲ್ಲಿ ಲಾಯ್ಕ. ವಾವ್ ಬಿಲ್ಲಿ ಶೋಕ ಇದೆಯಾ? ಸ್ವಲ್ಪ ಬಿಸಿಲಿಗೆ ಉಂಟಲ್ಲ ಒಳ್ಳೇದಾಗ್ತದೆ ಅವುಗಳಿಗೆ. ಪಾಪ ಪ್ರಾಣಿಗಳಿಗೆ ಹಾಕ್ತಾ ಇರಬೇಕು ನೀರು. ಇದು ತುಂಬ ಬಿಸಿಲು ನೋಡಿದ್ರೆ ಉಂಟಲ್ಲ ಅವುಗಳು ಉರಿತದೆ ಮೈ. ಸೊ ಇದು ತಗಡು ಶೀಟಲ್ಲೆಲ್ಲ ಒಳಗೆ ಪ್ರಾಣಿಗಳಿದ್ರೆ ಉಂಟಲ್ಲ, ಅದಕ್ಕೆ ನಿವಾಸಲ್ಲಿ ಈಗ ಸ್ನಾನ ಮಾಡಿಸಿದ್ದು ಬೆಳಿಗ್ಗೆ. ಸ್ವಲ್ಪ ನಿಲ್ತಾನೆ ಈಗ ಒಳ್ಳೇದಾಗಿ ನೋಡಿ, ಅಲ್ಲಿ ನಗ್ತಾ ಇದ್ದಾನೆ ಚಂದ ಮಾಡಿ. ಒಳ್ಳೇದಾಗ್ತದೆ ಅವುಗಳಿಗೆ ನೀರು ಹಾಕಿದಾಗ. ಈಗ ನಿಲ್ತಾನೆ. ಮೊದಲೆಲ್ಲ ತುಂಬಾ ನನ್ನ ಪರಂಚಿ ಪರಂಚಿ ಗಾಯ ಎಲ್ಲ ಆಗ್ತಿತ್ತು ಕೈಯಲ್ಲಿ. ಸ್ವಲ್ಪ ಆಯ್ತು. ಇನ್ನು ಕಾಲುವನ್ನು ಸಂಜೆ ಸ್ನಾನ ಮಾಡಿಸುದು, ಸ್ವಲ್ಪ ತಂಪಿರ್ತದಲ್ಲ ಆ ಟೈಮಲ್ಲಿ ಅವನಿಗೆ ಹೆಚ್ಚಾಗಿ ಏಳಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಹದ ಸ್ವಲ್ಪ ನಡುದು ನಡೆಯುವುದು, ತುಂಬ ನಡಿಲಿಕ್ಕೆ ಆಗುದಿಲ್ಲ, ಚಳಿ ಇರ್ತದೆ, ಅದಕ್ಕೋಸ್ಕರ. ಸೊ ಊಟ ಮಾಡುವ, ಹಸಿವಾಗ್ತಾ ಉಂಟು. ಓಕ್ ಮಂತ್ ನಕ್ ವಾ. ಇನ್ನೊಂದೊಂದು ಕೆಲಸ ಅವನಿಗೆ. ಕಿಚ್ ಕಿಚ್ ಕಿಚ್. ಬಿಸಿಲಲ್ಲಿ ಹೋದ್ರೆ ಒಳ್ಳೆ ಒಣಗ್ತದೆ ಅದು. ಬಿಸಿ ಆದ್ರೆ ಅದು ಪಾಪ ಅವಳಿಗೆ ಬಿಸಿ ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ಒಳ್ಳೆ ನಗ್ತಾನೆ, ಇನ್ನು ಕ್ಲೀನ್ ಆಗ್ತಾನೆ ಮತ್ತೆ ಒಂದು ತಡದಲ್ಲಿ. ಅಮ್ಮ ಉಂಪೇರ ಕಾಲು ಕಾಲು ಅಮ್ಮುಂಡೆನಾ ಲಕ್ಕರೆ ಅಪ್ಪನ ಲಕ್ಕರೆ ಅಪ್ಪುಂಡೆ. ಏ ಅಮ್ಮುನ್ ತುಜೆದೆ ನೀರ್ಲ ಬರ್ತುಜೇನಿ ಕಾಲ ನೋಡಿ ಹೇಳ್ತಾನೆ, ನಡೀತಾನೆ ಸ್ವಲ್ಪ ಸ್ವಲ್ಪ. ತುಂಬ ತುಂಬ ನಡೆದು ನಡೆದು ಸಾಕಾಗ್ತದೆ ಮತ್ತೆ ಹೆಚ್ಚಾಗಿ, ಅದಕ್ಕೋಸ್ಕರ ಬೆಳಿಗ್ಗೆ ಹೋದ್ರೆ ಬಿಸಿಲಲ್ಲ. ಎಳ್ಳು ಜ್ಯೂಸ್ ಆಗ್ತಾ ಉಂಟು ಅಮ್ಮನದ್ದು ನೋಡಿ. ಮಾವಿನಕಾಯಿಯ ಚಟ್ನಿ ನೋಡಿ, ಸ್ಪೈಸಿಯಾಗಿ ಉಂಟು. ಹ್ಮ್ ಒಳ್ಳೆ ಖಾರಾಗಿ. ಊಟ ಮಾಡುವ. ಹಾ, ಇದಕ್ಕೆ ತೆಂಗಿನಕಾಯಿ ಆ್ಯಡ್ ಮಾಡಬೇಕು, ಇದು ಸಿಗುದಿಲ್ಲ ಇದಕ್ಕೆ. ಎಸ್, ದಪ್ಪ ದಪ್ಪ ಆಯ್ತು ಇದು ನೋಡಿ, ದಪ್ಪ ದಪ್ಪ. ಎಳ್ಳು ಜ್ಯೂಸ್ ರೆಡಿ. ಫಸ್ಟ್ ಎಳ್ಳು ಕುಡಿಯುವ, ಮತ್ತೆ ಊಟ ಮಾಡುವ ಆಯ್ತಾ? ಫ್ರೆಶ್ ಇರ್ತದೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಬೆಳಿಗ್ಗೆ ಕುಡಿಬೇಕು, ಹೊಟ್ಟೆ ಖಾಲಿ ಉಂಟಲ್ಲ ಈಗ, ಅದಕ್ಕೆ ಕುಡಿಯುದು. ಹ್ಮ್ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರೆ ರುಚಿ ಬರ್ತದೆ.
ಹ್ಮ್ ನೀವು ಒಮ್ಮೆ ಟ್ರೈ ಮಾಡಿ, ಬೇಸಿಗೆಗಾಲಕ್ಕೆ ಇದೆಲ್ಲ ತಂಪಾಗ್ತದೆ ಎಳ್ಳು. ಎಸ್, ಗಂಜಿ ಮತ್ತೆ ಕುಕ್ಕು ಚಟ್ನಿ. ಸಿ ಹ್ಮ್ ಸೂಪರ್. ಗಂಜಿ ಇರಬೇಕು, ಅದಕ್ಕೆ ಮಜ್ಜಿಗೆ ಇದ್ರೆ ಉಂಟಲ್ಲ ಇನ್ನೂ ಸಹ ಒಳ್ಳೆದಾಗ್ತದೆ. ಒಂದು ಇವತ್ತು ಮಜ್ಜಿಗೆ ಮಾಡಲಿಲ್ಲ, ಅದಕ್ಕೆ ಉಪ್ಪಿನ ಇದು ಉಕ್ಕುದ ಚಟ್ನಿ ಉಂಟಲ್ಲ. ಹ್ಮ್ ಇಲ್ಲಿ ನೋಡಿ ಕೊರಂಟುಂಟು, ಇದಕ್ಕೆ ಕೊರಂಟು ಹೇಳ್ತಾರೆ. ಇದು ಇದು ನನಗೆ ಇಷ್ಟ ತುಂಬಾ. ಊಟ ಮಾಡುವಾಗ ಇದು ಒಳ್ಳೆ ಆಗ್ತದೆ, ಊಟ ಆದ್ಮೇಲೆ ತಿನ್ನೋದು ಇದನ್ನು ಫಿನಿಶ್ ಲಾಸ್ಟಿಗೆ. ಊಟ ಮಾಡ್ತೇನೆ ರಪ ರಪ, ಒಳ್ಳೆ ಆಗ್ತದೆ, ರಪ್ಪ ಸೇರ್ತದೆ ಕುಕ್ಕು ಚಟ್ನಿಯಲ್ಲಿ. ಹ್ಮ್ ಇಷ್ಟಿಷ್ಟೇ ತೆಗಿಬೇಕು, ತುಂಬ ತಿನ್ನಬಾರ್ದು, ಇಷ್ಟಿಷ್ಟೇ. ನಾನು ರಪ ರಪ ಊಟ ಮಾಡ್ತೇನೆ, ನೀವು ಸಹ ಕುಕ್ಕಿದ್ರೆ ಮಾವಿನಕಾಯಿ ಇದ್ರೆ ಚಟ್ನಿ ಮಾಡಿ ಊಟ ಮಾಡಿ, ಸೂಪರ್ ಆಗ್ತದೆ. ಜೀರ್ಣಶಕ್ತಿ ಕೂಡ ಒಳ್ಳೆದಾಗ್ತದೆ ಇದರಲ್ಲಿ. ಮಾವಿನಕಾಯಿ ತಿನ್ಲಿಕ್ಕೆ ಹೋಗುವಂತ ಎನ್ಕೊಂಡು ಈಗ ಬಿಸಿಲು ನೋಡಿದ್ರೆ ನನಗೆ ಹೋಗ್ಲಿಕ್ಕೆಲ್ಲ ನಾನು ಒತ್ತಿ ಹೋಗ್ತೇನೆ, ಅಷ್ಟು ಬಿಸಿಲುಂಟು. ಸೊ ಸಂಜೆ ಹೊತ್ತಿಗೆ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೇನೆ ಲಾಗ್ ಅಗೇನ್. ದನ ಕರ್ಕೊಂಡು ಬರ್ಲಿಕ್ಕೆ ಹೋಗುವಾಗ ಹೋಗ್ತೇನೆ, ಆಗ ತೋರಿಸ್ತೇನೆ. ಮಾವಿನಕಾಯಿ ಉಂಟ ನೋಡುವ, ಇದೆಲ್ಲ ಹೆಕ್ಕಿಕೊಂಡು ಹೋಗಿದ್ರಿಂದ ಅಲ್ಲಿ ಎಲ್ಲಿ ಸಹ ಇಲ್ಲ, ಆ ಮರದಲ್ಲಿ ಒಂದಾಗಿದೆ. ಸೊ ಹೆಕ್ಕಿಕೊಂಡು ಹೋಗ್ತೇವೆ ಹೆಚ್ಚಾಗಿ ಬೇಯಿಸ್ಲಿಕ್ಕೆ, ಅದರದ್ದು ಪಲ್ಯ ಮಾಡಲಿಕ್ಕೆ ಮತ್ತೆ ಚಟ್ನಿ ಮಾಡಲಿಕ್ಕೆಲ್ಲ, ಅದಕ್ಕೋಸ್ಕರ ಇದ್ರೆ ನೋಡುವ. ಸೊ ಸಂಜೆ ಆಗಿದೆ, ನಾನು ಹಾಲು ಕೊಟ್ಟೆಲ್ಲ ಬಂದದ್ದು. ಮಧ್ಯಾಹ್ನ ಬಿಸಿಲಲ್ಲ, ಅದಕ್ಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಲಾಗ್. ಈಗ ಸಂಜೆ ಹೊತ್ತು ಅಲ್ಲಿ ದನ ಕಟ್ಟಿದ್ದಾರೆ. ಸೊ ಇವತ್ತು ಹುಲ್ಲು ಹೋಗುದು ಬೇಡ ಅಂತ ಹೇಳಿದ್ರು ಅಮ್ಮ, ಅಲ್ಲಿ ಅಂತ ಸಹ ಇಲ್ಲ ಈಗ, ಇಲ್ಲಿ ಇದು ನಾವು ನಟ್ಟದನ್ನೇ ತೆಗಿತಾರೆ ಅನ್ಸುತ್ತೆ. ಸೊ ದನ ಸ್ವಲ್ಪ ಬಿಟ್ಟು ಮೇಯಿಸುವ ಅಂತ ಹೋಗ್ತಿದ್ದೇನೆ. ಇಲ್ಲಿ ನಿಮಗೆ ಮಾವಿನ ಮರ ತೋರಿಸ್ತೇನೆ ನೋಡಿ, ಎಷ್ಟು ಬಿದ್ದಿದ್ದು, ಸಾರಾಗಿ ಬಿದ್ದೆ, ತಕೊಂಡು ಹೋಗಿದ್ದಾರೆ ಏನೋ ಗೊತ್ತಿಲ್ಲ, ನೋಡುವ ಉಂಟಾ ಅಂತ. ಇಲ್ಲಿಂದ ಹೋಗ್ಬೇಕು. ಇದು ನಮ್ಮದು ತೋಟ ತೋರಿಸಿದ್ದೇನಲ್ಲ ಮೊದಲನೇ ವಿಡಿಯೋದಲ್ಲಿ ನೋಡೋದು. ಇಲ್ಲಿ ಮರ ಉಂಟು ನೋಡಿ, ಇದ್ರದ್ದು ಮಾವಿನ ಮರ ಇದು, ಇದು ಕಾಟ್ ಮಾವಿನ ಮರ ನೋಡಿ ಎಷ್ಟು ದೊಡ್ಡದುಂಟು. ಇದ್ರಲ್ಲೇ ಒಂದು ಆದದ್ದು ಸ್ವಲ್ಪ ಈಗ ಕಾಣುದಿಲ್ಲ, ಒಂದು ಸಹ ಮೇಲೆ ಉಂಟು ನೋಡಿ ಸುತ್ತಿಯಲ್ಲಿ ನೋಡಿ, ಇಲ್ಲಿ ಉಂಟು, ಇಲ್ಲಿ ಸ್ವಲ್ಪ ಕಾಣುದಿಲ್ಲ ಅಷ್ಟು ದೊಡ್ಡ ಮರ ಇದು, ಮೊದ್ಲಿಂದ ಇದದು. ಇಲ್ಲೆಲ್ಲ ಬಿದ್ದಿದೆ, ಹಿಂಗೆ ತೋಡಿದ್ದು ಹೆಕ್ಲಿಕ್ಕೆ ಉರು ಆಗ್ತದೆ ನಂಗೆ. ಸುಮಾರು ಗದ್ದೆದೆಲ್ಲ ಬಿದ್ದರೆ ಹೆಕ್ಬೋದು, ಮೇಲೆ ಮೇಲೆ ಎಲ್ಲ ಬಿದ್ದರೆ ಹೆಕ್ಲಿಕ್ಕೆ ಆಗ್ತದೆ. ನೋಡಿ ಇಲ್ಲಿ ಒಂದು ಬಿದ್ದಿದೆ, ಇದು ಯಾವತ್ತು ಬಿದ್ದದೇನೋ ಗೊತ್ತಿಲ್ಲ. ಅದು ಇವತ್ತು ಬಿದ್ದರೆ ಉಂಟಲ್ಲ, ಇದು ನೀರು ಇಳಿತಾ ಇರ್ತದೆ ಇಲ್ಲಿ. ಇವತ್ತು ಬಿದ್ದಿದ್ರೆ ಅದು ಇವತ್ತಿದಲ್ಲ ಅನ್ಸುತ್ತೆ.
ಇಲ್ಲೆಲ್ಲ ಉಂಟು, ಫ್ರೆಶ್ ಇರುದಿಲ್ಲ ಕೆಲವರು. ಮತ್ತೆ ಇದನ್ನು ಹೇಗೆ ಇದುಂಟಲ್ಲ ಚೊಟ್ಟು, ಇದರಲ್ಲಿ ಸುಣೆ ಇರ್ತದೆ, ಮಾಯನ ಇರ್ತದೆ ತುಂಬ. ಅದನ್ನು ಹೀಗೆ ಹೀಗೆ ಮಾಡುದು ತೆಂಗಿನ ಮರಕ್ಕೆ. <laughs> ನಾವು ಚಿಕ್ಕಂದಲ್ಲಿ ಹಾಗೆ ಮಾಡುದು, ಬಾಯಲ್ಲಿ ತೆಗಿಬಾರ್ದು, ಅದು ಬಾಯಲ್ಲಿ ಕೆಲಸ ಪೊಕ್ಕೆ ಎಲ್ಲ ಬೀಳ್ತದೆ ಮಾಯನ ಇದ್ರೆ ಅದರದ್ದು. ನೋಡಿ ಈಗ ಕ್ಲೀನ್ ಆಯ್ತು. ಇನ್ನು ಇಲ್ಲಿಯೇ ಕಚ್ಚಬೇಕು ಫಸ್ಟಿಗೆ, ಅದ್ರದ್ದು ನೀರು ಬರ್ಲಿಕ್ಕೆ. ಗುಬ್ಬಿಗೆ ಉಂಟಲ್ಲ ಮಾವಿನಕಾಯಿ ಅಂದ್ರೆ ತುಂಬಾ ಇಷ್ಟ, ಅವಳು ತಿಂತಾಳೆ. ಹ್ಮ್ ಹ್ಮ್ ಸಿಹಿ ಉಂಟು, ಇವಳಿಗೆ ಇಷ್ಟ. ಅವಳು ಪ್ರೆಗ್ನೆಂಟ್ ಅಲ್ವಾ, ಸೊ ಹ್ಮ್ ಹ್ಮ್ ಸ್ವಲ್ಪ ಹುಳಿ ಹುಳಿ ಉಂಟು. ಇವತ್ತು ಬೇಡ ಅಂತ ಇವಳಿಗೆ, ಎಲ್ಲರಲ್ಲಿ ಹೋಗುವಾಗ ಉಂಟಲ್ಲ ಕೆಳಗೆ ಹಾಕುವ, ಬೇಡ ಅದು ಹುಳಿ ಉಂಟು ಅನ್ಸುತ್ತೆ, ಸ್ವಲ್ಪ ಬಿಟ್ಟು ಬಿಡುವ ಕಣೆ ಮೇಯ್ತಾಳೆ. ಹ್ಮ್ ಇದು ಸ್ವಲ್ಪ ಹುಳಿ ಉಂಟು, ಅಷ್ಟು ಹಣ್ಣಾಗಿ ಬಿದ್ದದಲ್ಲ, ಇದು ಬಿಸಿಲಿಗೆ ಬಾಡಿ ಬಿದ್ದದೇನು. ಹ್ಮ್ ಇದು ಅಷ್ಟು ಚಂದ ಇಲ್ಲ, ಒಂದು ಕಡೆ ಸ್ವಲ್ಪ ಹುಳಿ, ಒಂದು ಕಡೆ ಸಿಹಿ ಉಂಟು. ಹ್ಮ್ ಅಬ್ಬಾ ಆ ಜುಮ್ ಜುಮ್ ಇದಾಗುದಿಲ್ಲ ತಿನ್ಲಿಕ್ಕೆ. ಒಳ್ಳೇದು ಗದ್ದೆಯಲ್ಲಿದ್ರೆ ನೋಡುವ ಮತ್ತೆ ಹೋಗುವಾಗ ಇದ್ರೆ ತಗೊಂಡು ಹೋಗ್ತೇವೆ. ಅದು ಬೇಯಿಸಿ ಇದು ಸ್ವಲ್ಪ ಹುಳಿ ಹುಳಿ ಉಂಟು ಅಷ್ಟು, ಅಂದ್ರೆ ಈಗ ಎಲ್ಲ ಮಳೆ ಸಹ ಇಲ್ಲಲ್ಲ, ಅದು ಬಾಡಿ ಬಿದ್ದದ ಅನ್ಸುತ್ತೆ ಮೇ ಬಿ. ಇಲ್ಲಿ ಎಲ್ಲಿ ಸಹ ಇಲ್ಲಿ ಯಾವ ಮರದಲ್ಲಿ ಸಹ ಆಗ್ಲಿಲ್ಲ ಮಾವಿನಕಾಯಿ. ಸೊ ಅದನ್ನು ಹೆಕ್ಕಿಕೊಂಡು ಹೋಗ್ತೇನೆ ನಾನು ಮತ್ತೆ ಮನೆಗೆ ಹೋಗುವಾಗ. ಅದು ಬೇಯಿಸ್ಲಿಕ್ಕೆ ಚಟ್ನಿ ಮಾಡ್ಲಿಕ್ಕೆ ಅಥವಾ ಸಾಂಬಾರು, ಸ್ವೀಟ್ ಸಾಂಬಾರು ಮಾಡ್ತಾರೆ, ತುಂಬ ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ತುಂಬ ಸೂಪರ್ ಆಗ್ತದೆ. ಅದಕ್ಕೋಸ್ಕರ ನಾನು ಹೆಕ್ಕಿಕೊಂಡು ಹೋಗ್ತೇನೆ ಮತ್ತೆ ಹೋಗುವಾಗ. ಅಂತ ಉಂಟಲ್ಲ ಅದು ಬಳ್ಳಾರಿ ಕಶಿದು, ಅದು ಸಿಹಿ ಇರ್ತದೆ ಮಾವಿನಕಾಯಿ. ಅದ್ರದ್ದು ಮರ ಇಲ್ಲಿ ಸಹ ಒಂದುಂಟು ನಮ್ಮ ತೋಟದಲ್ಲಿ ಸಹ. ಅದರಲ್ಲಿ ಈ ಸಹ ಒಂದು ಕಾಣ್ಲಿಕ್ಕೆ ಸಿಗುದಿಲ್ಲ ನೋಡಿ, ಎಲ್ಲ ಯಾಂತ ಒಂದು ಮಿಡಿ ಸಹ ಇಲ್ಲ. ಮತ್ತೆ ಇಲ್ಲೆಲ್ಲ ಮಾವಿನ ಮರ ಎಲ್ಲಿ ಸಹ ಇಲ್ಲ ಅಷ್ಟು. ಗುಬ್ಬಿ ಮೇಯ್ತಾ ಇದ್ದಾಳೆ, ಆಚೆ ಹೋಗ್ತಾಳ. ಏಯ್ ಗುಬ್ಬಿ ಅವಳು ಮೇಯ್ತಾಳೆ. ಸಂಜೆ ಹೊತ್ತಿಗೆ ಸ್ವಲ್ಪ ಗಾಳಿ ಬರ್ತಲ್ಲ, ಒಳ್ಳೆ ತಂಪು, ಮತ್ತೆ ಬಿಸಿಲಿಲ್ಲ ಅಷ್ಟು. ಮಧ್ಯಾಹ್ನ ಹೊತ್ತಿಗೆಲ್ಲ ಮಾ ಪಾಪ ನಾವು ಕಟ್ಟುದಿಲ್ಲ ಹೊರಗಡೆ. ಸಂಜೆ ಹೊತ್ತಿಗೆ ಮಾತ್ರ ಈ ಕೆಲೆಂಜಿ ಜಾಸ್ತಿ ಉಂಟು ಮೇಯಲ್ಲಿ ನೋಡಿ, ನೊಣ ಎಲ್ಲ ಬಂದು ಅನ್ಯಾಯ ಮಾಡ್ತದೆ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸುವ ಅಂತ ಅನ್ನಿಸ್ತದೆ.
ಮತ್ತೇನು ಸ್ಪೆಷಾಲಿಟಿ ಇಲ್ಲ. ಇದು ನಿನ್ನ ಕರ್ಕೊಂಡು ಹೋಗ್ತೇನೆ ಗುಬ್ಬಿಯನ್ನು ಸ್ವಲ್ಪ ಮೇಯಿಸಿ ಆದಮೇಲೆ ಸ್ವಲ್ಪ ಸ ಗಾಳಿ ತಕೊಳ್ಳಿ ಸಂಜೆ ಹೊತ್ತಿಗೆ. ನಮಗೆ ಸಹ ಇಲ್ಲಿ ಹೊರಗಡೆ ಬಂದಾಗ ಖುಷಿ ಆಗ್ತದೆ ನನಗೆ ಗದ್ದೆಗೆ ಬರೋದು, ಯಾಕಂದರೆ ಇಲ್ಲಿ ಸ್ವಲ್ಪ ಗಾಳಿ ಜಾಸ್ತಿ, ಮನೆಯಲ್ಲಿ ಬೆವರಿ ಬೆವರಿ ಹೋಗ್ತದೆ, ಅಷ್ಟು ನಿಲ್ಲಿಕ್ಕೆ ಆಗುದಿಲ್ಲ. ತಗಡು ಶೀಟ್ ಬೇರೆ, ಸೊ ಅದಕ್ಕೋಸ್ಕರ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗ್ತೀರಾ. ಸೊ ನೆಕ್ಸ್ಟ್ ಲಾಗಲ್ಲಿ ಸಿಗುವ ಇನ್ನಷ್ಟು ಹೊಸ ವಿಷಯಗಳೊಟ್ಟಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.